Hi friends, welcome back. ನೋಡ್ತಾ ಇದ್ದೀರಲ್ಲ, ಪಾರ್ಟ್ ಟು ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದು ಲೆಂತ್ ಆಗಿಬಿಡುತ್ತೆ ವಿಡಿಯೋ ಅಂತ ಹೇಳಿಬಿಟ್ಟು ಈಗ ಪಾರ್ಟ್ ಟು ವಿಡಿಯೋ ಮಾಡ್ತಾಯಿದ್ದೀನಿ. ಗಂಡು ಮಗು ಆದರೆ ಯಾವ ಥರ ಇರುತ್ತೆ, ಹಾಗಾದರೆ ಸಿಮ್ಟಮ್ಸ್ ಯಾವ ಥರ ಇರುತ್ತೆ, ಒಂದು ಏಯ್ಟಿ ಪರ್ಸೆಂಟ್ ಇದರಿಂದನೂ ಸಹ ಗೊತ್ತಾಗ್ಬೋದು. ಫಸ್ಟು ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಒನ್ ಫಾರ್ಟಿಗಿಂತ ಕಮ್ಮಿ ಇರುತ್ತೆ ಹಾರ್ಟ್ ಬೀಟು. ಡೆಲಿವರಿ ಆಗೋವರೆಗೂ ಸಹ ಒನ್ ಫಾರ್ಟಿಗಿಂತ ಕಮ್ಮಿ ಇರುತ್ತೆ. ಕಂಪೇರಿಂಗ್ ಟು ಹೆಣ್ಮಗು ಆಗಿರುವಂಥ ಯಾವುದಾನ ಒಂದು ಸ್ಕ್ಯಾನಿಂಗ್ ಇದ್ದರೆ ನೋಡ್ಬೋದು, ಹೆಣ್ಮಗು ಆಗೋದು ಒನ್ ಸೆವೆಂಟಿವರೆಗೂ ಇರುತ್ತೆ ಹಾರ್ಟ್ ಬೀಟು. ಬಟ್ ಗಂಡು ಮಗು ಆಗೋರಿಗೆ ಒನ್ ಫಾರ್ಟಿಗಿಂತ ಕಮ್ಮಿ ಇರುತ್ತೆ ಹಾರ್ಟ್ ಬೀಟು. ಇದರಿಂದನೂ ಸಹ ನಾವು ಹೇಳ್ಬೋದು ಗಂಡು ಮಗು ಆಗ್ಬೋದು ಅಂತ ಹೇಳಿ, ಏಯ್ಟಿ ಪರ್ಸೆಂಟ್ ಗಂಡು ಮಗು ಆಗ್ಬೋದು ಅಂತ ಹೇಳ್ಬೋದು. ಇನ್ನು ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಕಪ್ಪಗಾಗ್ತಾರೆ ಇವರು, ಆದಷ್ಟು ಕಪ್ಪಗಾಗ್ತಾರೆ. ಡೆಲಿವರಿ ಆಗೋವರೆಗೂ ಸಿಕ್ಕಾಪಟ್ಟೆ ಕಪ್ಪಗಾಗಿರ್ತಾರೆ. ಮತ್ತು ಇವರಿಗೆ ತುಂಬ ಖಾರ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಹೆಣ್ಮಗು ಹೆಣ್ಮಗು ಆಗೋರಿಗೆ ಸ್ವೀಟ್ ಇಷ್ಟ ಆದರೆ ಇವರಿಗೆ ತುಂಬ ಖಾರ ಇಷ್ಟಪಡ್ತಾರೆ. ಒಂಥರ ತಿನ್ನಿಲ್ಲ ಅಂದರೆ ಮನ್ಸಿಗೆ ಸಮಾಧಾನ ಇರೋಲ್ಲ, ಆ ಥರ ಎಲ್ಲ ಇವರಿಗೆ ಮನಸ್ಸಿಗೆ ಅನಿಸೋ ಒಂದು ಫೀಲ್ ಇರುತ್ತೆ. ಅದು ಮೂಡ್ ವೇರಿಯೇಷನ್ ಯಾವ ಥರ ಇರುತ್ತೆ ಅಂದರೆ, ಸಿಕ್ಕಾಪಟ್ಟೆ ಬೇಗ ಕೋಪ ಬರೋದು, ಸೈಲೆಂಟಾಗಿ ಕೂತ್ಕೊಳ್ಳೋದಾಗಿರ್ಬೋದು, ಬೇಗ ಕಿರ್ಚಾಡೋದಾಗಿರ್ಬೋದು, ಈ ಥರ ತುಂಬ ಮನ್ಸಿಗೆ ನೋವು ಮಾಡ್ಕೊಳ್ಳೋದಾಗಿರ್ಬೋದು, ಮನ್ಸಿಗೆ ಬೇಗ ತೊಗೊಳ್ಳೋ ಅಂಥ ಒಂದು ಸಿಮ್ಟಮ್ಸ್ ಕಾಣಿಸುತ್ತೆ. ಇದರಿಂದನೂ ಸಹ ನೈಂಟಿ ಪರ್ಸೆಂಟ್ ಗಂಡು ಮಗು ಅಂತ ಹೇಳ್ಬೋದು. ಇನ್ನು ಹೊಟ್ಟೆ ತುಂಬ ಪುಟ್ಟಗಿರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ತುಂಬ ಹೊಟ್ಟೆ ಮೇಲೆ ಒಂದು ಟೋಪಿ ಥರ ಇರುತ್ತೆ, ಚಿಕ್ಕದಾಗಿರುತ್ತೆ ಹೊಟ್ಟೆ, ಪುಟ್ಟಗಿರುತ್ತೆ. ಜಾಸ್ತಿ ಹೊಟ್ಟೆ ಕಾಣಿಸೋದಿಲ್ಲ ಅವ್ರಿಗೆ. ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸ್ ಇದ್ದೀವಿ ಅಂತಂದರು ಈಗೆಲ್ಲೋ ಫೋರ್ ಮಂತ್ಸ್ ಫೈವ್ ಮಂತ್ಸ್ ಇದೆಯೇನೋ ಆ ಥರ ಅನಿಸುತ್ತೆ ಕೆಲವ್ರನ್ನ ನೋಡಿದ್ರೆ. ಕೆಲವ್ರಿಗೆ ಸ್ವಲ್ಪ ಜಾಸ್ತಿ ಕಾಣಿಸ್ಬೋದು, ಬಟ್ ನೈಂಟಿ ನೈನ್ ಪರ್ಸೆಂಟ್ ನಾವು ನೋಡಿರೋದಿಲ್ಲ. ತುಂಬ ಹೊಟ್ಟೆ ಪುಟ್ಟಗೆ ಕಾಣುತ್ತೆ, ಬೇಗ ಕಪ್ಪಗಾಗ್ತಾರೆ, ಮತ್ತು ಸಿಕ್ಕಾಪಟ್ಟೆ ಖಾರ ತಿನ್ನಬೇಕು ಅನಿಸುತ್ತೆ ಇವರಿಗೆ. ಸ್ವೀಟ್ ಎಷ್ಟು ಅಷ್ಟು ಇಷ್ಟ ಆಗೋದಿಲ್ಲ. ಇದು ನೆಕ್ಸ್ಟ್ ಒನ್ನು ಸ್ಟಾರ್ಟಿಂಗಲ್ಲೇ ಗೊತ್ತಾಗುತ್ತೆ ಇವರಿಗೆ ಜಾಸ್ತಿ ತಲೆನೋವಿರುತ್ತೆ. ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆಗೋ ಒಂದು ತ್ರೀ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಸಿಕ್ಕಾಪಟ್ಟೆ ತಲೆನೋವು ಇರುತ್ತೆ. ಬಟ್ ವಾಂತಿ ಬರೋಂಗಾಗ್ತಿರುತ್ತೆ, ಬರೋದಿಲ್ಲ. ಈ ಒಂದು ಪಾಯಿಂಟ್ಸ್ನ ನೀವು ಇಟ್ಕೊಂಡು ಅನಲೈಸ್ ಮಾಡ್ಬೋದು. ಹಿಂದಿನ ಕಾಲದಿಂದ ಬಂದಿರೋದು ಸಹ ಈ ಒಂದು ಪಾಯಿಂಟ್ಗಳಲ್ಲಿ ಹೆಣ್ಮಗುನ ಗಂಡು ಮಗುನ ಅಂತ ಹೇಳ್ತಾರೆ. ಬಟ್ ನೋಡ್ಬೋದು ನಾವು, ನಾನು ಒಂದು ಮಗುಗೆ ತಾಯಿ ಆಗಿರೋದ್ರಿಂದ ಸ್ವಲ್ಪ ನನಗೂ ಗೊತ್ತು. ಇನ್ನು ಸ್ವಲ್ಪ ಬೇರೆಯವ್ರನ್ನ ಯಾರನ್ನೂ ಕೇಳಿಲ್ಲ. ಇನ್ನು ನನ್ನ ಅಕ್ಕ ಒಂದು ಹೆಣ್ಣು ಆಗಿರ್ಬೋದು, ಒಂದು ಗಂಡು ಎರಡೂ ಇದೆ ಅವಳಿಗೆ. ಹಾಗಾಗಿ ಅವಳು ಈ ಥರ ಡಿಫ್ರೆನ್ಸ್ ಕಾಣಿಸ್ಬೋದು ಅಂತೇಳಿ ಈ ಥರ ಒಂದು ಕೆಲವೊಂದು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾಳೆ. ಈ ಥರ ಒಂದು ನೈಂಟಿ ಪರ್ಸೆಂಟ್ ನೀವು ಅನಲೈಸ್ ಮಾಡ್ಬೋದು. ಗೊತ್ತಾಯ್ತಲ್ಲ? ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thanks for watching.